ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದ್ಸರಿ ಒಬ್ಬರು ಭಗವಾನ್ ಬುದ್ಧನ ಹತ್ರ ಹೋಗಿ ಕೇಳಿದ್ರಂತೆ, ನೋಡಿ ನಮ್ಮ ತಂದೆಯವರು ಹೋಗ್ಬಿಟ್ರು, ಅವರನ್ನು ನಾನು ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ ಇದ್ದೀನಿ, ಏನು ಮಾಡಬೇಕು? ನರಕಕ್ಕೆ ಹೋಗಬಾರ್ದು, ಸ್ವರ್ಗಕ್ಕೆ ಕಳಿಸ್ಬೇಕು. ಸರಿ, ಭಗವಾನ್ ಬುದ್ಧ ಹೇಳಿದ್ರಂತೆ, ಅದು ಸುಲಭ, ಒಂದು ಕೆಲಸ ಮಾಡು, ಎರಡು ಮಣ್ಣಿನ ಮಡಕೆ ತಗೊಂಡು ಬಾ. ಸರಿ, ಎರಡು ಮಣ್ಣಿನ ಮಡಕೆ ತೊಗೊಂಬಂದ್ರಿ ಇವರು. ಅವ್ರು ಹೇಳಿದ್ರು, ಒಂದರಲ್ಲಿ ಬರೀ ಕಲ್ಲನ್ನು ಹಾಕು, ತುಂಬಿಸು. ಸರಿ, ಇವರು ಎಲ್ಲ ಸಣ್ಣ ಸಣ್ಣ ಕಲ್ಲೆಲ್ಲ ಹಾಕಿ ತುಂಬಿಸಿದ್ರು. ಇನ್ನೊಂದರಲ್ಲಿ ತುಪ್ಪ ಹಾಕು, ಆಯ್ತಲ್ಲ, ತುಪ್ಪ ಹಾಕಿದ್ರು. ಹಾಕಿದ್ಮೇಲೆ ಸರಿ, ಎರಡೂ ಮಡಕೆ ತಗೋ, ತಗೊಂಡು ನೀರಲ್ಲಿ ಮುಳುಗಿಸ್ಬಿಡು, ಕೆಳಗಡೆ ಮುಳುಗಿಸ್ಬಿಟ್ಟು ಎರಡೂ ಮಡಕೆ ಒಡೆದು ಹಾಕು. ಒಡೆದು ಹಾಕ್ಬಿಟ್ಟು ಏನಾಯಿತು ಅಂತ ಬಂದು ಹೇಳು, ಆವಾಗ ನಾನು ನಿಮ್ಮ ತಂದೆನ ಸ್ವರ್ಗಕ್ಕೆ ಹೆಂಗೆ ಕಳಿಸ್ಬೋದು ಅಂತ ಹೇಳ್ತೀನಿ. ಸರಿ, ಇವ್ರೇನು ಮಾಡಿದ್ರು, ಎರಡೂ ಮಡಕೆ ತೊಗೊಂಡು ಹೋದರು, ನೀರಲ್ಲಿ ಮುಳುಗಿಸಿದ್ರು, ಎರಡೂ ಮಡಕೆ ಒಡೆದು ಹಾಕಿದ್ರು. ಯಾವುದರಲ್ಲಿ ಕಲ್ಲಿತ್ತಲ್ಲ ಆ ಕಲ್ಲಿನ ಮಡಕೆ, ಕಲ್ಲಿದ್ದಂಥ ಮಡಕೆ ಒಡೆದೋಯ್ತು, ಕಲ್ಲೆಲ್ಲ ಕೆಳಗಡೆ ಬಿದ್ದೋಯ್ತು. ಆದರೆ ಯಾವ ಮಡಕೆನಲ್ಲಿ ತುಪ್ಪ ಇತ್ತಲ್ಲ, ಆ ಮಡಕೆ ಹೊಡೆದ ಕೂಡಲೇ ತುಪ್ಪ ಎಲ್ಲ ನೀರ ಮೇಲೆ ಬಂದು ನೀರಿನ ಜೊತೆ ಹರಿಯಾಕೆ ಶುರುವಾಯಿತು. ಸರಿ, ಇವರು ಬಂದರು, ಬಂದು ಹೇಳಿದ್ರು, ನೀವು ಹೇಳ್ದಂಗೆ ಮಾಡಿದ್ದೀನಿ. ಸರಿ, ಬುದ್ಧ ಕೇಳಿದ್ರು, ಏನಾಯಿತು, ಏನು ಗಮನಿಸಿದೆ ನೀನಲ್ಲಿ? ಇವ್ರು ಹೇಳಿದ್ರು, ಅಲ್ಲ ನನಗೆ ಅರ್ಥ ಆಗಲಿಲ್ಲ ಭಗವಾನ್, ಎರಡೂ ಮಡಕೆ ಹೊಡೆದಾಕದೆ ಆ ಕಲ್ಲಿತ್ತಲ್ಲ ಎಲ್ಲ ಕೆಳಗಡೆ ಬಿತ್ತು, ತುಪ್ಪ ಇದ್ದಿದ್ದು ನೀರಲ್ಲಿ ಮೇಲೆ ಬಂದು ಹರ್ಕೊಂಡು ಹೋಯ್ತು. ಭಗವಾನ್ ಬುದ್ಧ ನಗ್ತಾ ಹೇಳಿದ್ರಂತೆ, ಅರ್ಥ ಆಯ್ತಲ್ಲ, ಇದು ಒಂದೇ ಮಾರ್ಗ ಯಾರನ್ನಾದರೂ ಸ್ವರ್ಗಕ್ಕೆ ನರಕಕ್ಕೆ ಕಳ್ಸೋಕ್ಕಾಗೋದು. ಏನಂತಂದರೆ, ಯಾರು ಕಲ್ಲಿನಂತೆ ಕಠಿಣವಾಗಿದ್ದು ಯಾರಿಗೂ ಸಹಾಯ ಮಾಡದೆ ಬರೀ ಭಾರವಾಗಿ ತಪ್ಪುಗಳನ್ನೇ ಮಾಡ್ತಾ ಇರ್ತಾರೋ ಅವರು ಸತ್ತ ಮೇಲೆ ಹೀಗೆ ಕೆಳಗಡೆ ಹೋಗ್ತಾರಷ್ಟೆ. ನಿಜವಾದ ಸ್ವರ್ಗ ಯಾವುದು ಅಂತಂದರೆ ಆ ತುಪ್ಪ ಬಂತಲ್ಲ ಹಾಗೆ, ತುಪ್ಪ ಮಡಕೆ ಹೊಡೆದ ಕೂಡಲೇ ಮೇಲಕ್ಕೆ ಬಂದು ನೀರಿನ ಜೊತೆ ಹರ್ಕೊಂಡೋಯ್ತಲ್ಲ, ಅದು ಒಬ್ಬರು ಮಾಡಿರುವ ಒಳ್ಳೆಯ ಕೆಲಸಗಳು, ಪುಣ್ಯ ಕೆಲಸಗಳು, ಬೇರೆಯವರಿಗೆ ಸಹಾಯ ಮಾಡಿರೋದು. ಆದ್ದರಿಂದ ಯಾರು ಎಲ್ಲರಿಗೂ ಸಹಾಯ ಮಾಡಿರ್ತಾರೋ ಅವರು ಸತ್ತ ನಂತರನೂ ಸ್ವರ್ಗದಲ್ಲಿ ಇದ್ದಂಗೆ. ಯಾಕೆಂದರೆ ಎಲ್ಲ ಜನಗಳ ಮನಸ್ಸೇ ಸ್ವರ್ಗ, ಆ ಮನಸ್ಸಿನಲ್ಲಿ ಅವರು ಯಾವಾಗಲೂ ಉಳ್ಕೋತಾರೆ. ಯಾರು ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಿರ್ತಾರೋ ಅವ್ರು ಈ ಮಡಕೆನಲ್ಲಿ ಕಲ್ಲು ಕೆಳಗಡೆ ಬಿತ್ತಲ್ಲಪ್ಪ ಹಾಗೆ ಕೆಳಗಡೆ ಬೀಳ್ತಾರೆ. ಆದ್ದರಿಂದ ಅವ್ರು ಯಾರಿಗೂ ಕಾಣಿಸೋದು ಇಲ್ಲ, ಎಲ್ಲರೂ ಅವರನ್ನು ಮರ್ತೋಗ್ತಾರೆ. ಆದ್ದರಿಂದ ಸ್ವರ್ಗಕ್ಕೆ ಹೋಗಬೇಕು ಅಥವಾ ಸ್ವರ್ಗದಲ್ಲಿ ಇರುವಂತೆ ಇರಬೇಕು ಸತ್ತ ಮೇಲೂ ಅಂತ ಅನ್ನೋಕ್ಕೆ ಒಂದೇ ಒಂದು ಮಾರ್ಗ ಅಂತಂದರೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ, ಎಲ್ಲರ ಸೇವೆಯನ್ನು ಮಾಡಿ, ಎಲ್ಲರಲ್ಲೂ ಇವ್ರು ಒಳ್ಳೆಯವನು ಅನ್ನಿಸ್ಕೊಳ್ಳಿ. ಆದ್ದರಿಂದ ಆವಾಗ ನೀವು ಜನಗಳ ಮನಸ್ಸು ಎಂಬ ಸ್ವರ್ಗದಲ್ಲಿ ಯಾವಾಗಲೂ ಇದ್ದೇ ಇರ್ತೀರಾ ಅಂತ ಹೇಳಿದ್ರಂತೆ. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ? Thank you so much for listening. Thank you.